ಆಸ್ತಿಗೆ ಸಂಬಂಧಿಸಿದಂತೆ ಸುಳ್ಳು ದಾಖಲೆ ಸೃಷ್ಟಿಸಿದ ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ರೈತ ಸಂಘದ ಮುಖಂಡ ಮಹೇಶ್ ಆಗ್ರಹಿಸಿದ್ದಾರೆ.
ಕ್ರಮ ತೆಗೆದುಕೊಳ್ಳದೇ ಇದ್ದಾಗ ಇವರು ಎ ಸಿ ತಹಸೀಲ್ದಾರರು ನನಗೆ ಇದು ನನಗೆ ಪವರ್ಸ್ ಇಲ್ಲ ತಿದ್ದುಪಡಿ ಮಾಡ್ತಕ್ಕಂಥದ್ದಕ್ಕೆ ಡಿ ಸಿ ಎ ಸಿ ಅವರಿಗೆ ಅಪೀಲ್ ಮಾಡಿ ಅಂತ ಹೇಳಿದ್ದಾರೆ. ಇವರು ಎ ಸಿಯಲ್ಲಿ ಅಪೀಲ್ ಮಾಡಿದ್ದಾರೆ. ಎ ಸಿಯಲ್ಲಿ ಕೇಸ್ ನಡೀತಾ ಇತ್ತು. ನಡೀತಕ್ಕಂಥ ಸಂದರ್ಭದಲ್ಲಿ ಇವ್ರೇನು ಮಾಡಿದ್ರು, ಈ ಜಮೀನಲ್ಲಿ ಇರ್ತಕ್ಕಂಥವ್ರು ದೊಡ್ಡ ಮಲ್ಲಪ್ಪ ಸಣ್ಣ ಮಲ್ಲಪ್ಪ ಅಂತಕ್ಕಂಥ, ಸಣ್ಣ ಮಲ್ಲಪ್ಪ ಕೊಂಡಿರ್ತಕ್ಕಂಥ, ದೊಡ್ಡ ಮಲ್ಲಪ್ಪ ಮಾರಾಟ ಮಾಡಿರ್ತಕ್ಕಂಥವ್ರು ಐವತ್ತನೇ ಇಸ್ವಿಯಲ್ಲಿ. ಆ ಜಮೀನಿನ ಇದನ್ನ ಖಾತೆನ ಇವ್ರ ಹೆಸರು ಮಾಡಿಸ್ಕೊಂಡು ಅವರ ಮಕ್ಕಳು ಅವ್ರ ಪೂರ್ತಿ ನಂತರ ಅವ್ರ ಮಕ್ಕಳೆಲ್ಲ ಪೂರ್ತಿ ಅದಕ್ಕೆ ಜಂಟಿ ಮಾಡಿಕೊಂಡು ಅದನ್ನ ಕೇಸಸ್ನ ಪೂರ್ಣವಾಗಿ ಇಂಟ್ರೆಸ್ಟ್ ಆಗಿ ಇವರೆಲ್ಲ ಪೂರ್ತಿ ಖಾತೆ ಮಾಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಅವ್ರ ಒಳಗಡೆ ಎಲ್ಲ ಪೂರ್ತಿ ಸಂಚು ರೂಪಿಸ್ಬಿಟ್ಟು ಸಂಪೂರ್ಣವಾಗಿ ಮಾರಾಟ ಮಾಡ್ತಕ್ಕಂಥ ಲೆಕ್ಕಾಚಾರಕ್ಕೆ ಏನೇನು ಮಾಡ್ಕೋಬೇಕು ಅದನ್ನ ಒಂದು ಕೆಲಸ ಮಾಡಿದ್ರು. ಎರಡು ನಾಲ್ಕು ಜನ ಅವ್ರ ಮಕ್ಳು ಇರ್ತಕ್ಕಂಥ ಎರಡು ಜನ ಪಾರ್ಟಿ ಮಾಡ್ಕೊಂಡು ಅವರವರೇ ಪಾರ್ಟಿ ಮಾಡ್ಕೊಂಡು ಕೇಸ್ ಹಾಕೊಂಡ್ರು. ಆ ಕೇಸಿನಲ್ಲಿ ಇವರು ಸಂಪೂರ್ಣವಾಗಿ ಕೊನೆಗೆ ಅವರವರೇ ಅವರೇ ಅವರೇ ಒಂದೇ ಮನೇಲಿ ಸೇರಿಕೊಂಡು ಅವರೇ ನೀವು ನೀವು ಡ್ಯೂಟಿ ಹೇಳಿ ನೀವು ನಾವು ಓಡಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ಕೊಂಡು ಸಂಪೂರ್ಣವಾಗಿ ಅದನ್ನ ಪೂರ್ಣವಾಗಿ ಮಾಡ್ಕೊಂಡಿದ್ದಾರೆ. ಮಾಡಿಕೊಂಡು ಅವ್ರ ಹೆಸರಿಗೆ ಅದನ್ನ ರಾಜಿ ಮಾಡ್ಕೊಂಡಂಗೆ ಮಾಡಿಕೊಂಡು ರಾಜಿ ಕಬಲ್ ಮೇಲೆ ಆ ಕೋರ್ಟ್ ಆರ್ಡರ್ಸ್ನ ಸಿವಿಲ್ ಕೋರ್ಟ್ ಆರ್ಡರ್ಸ್ ಮೇಲೆ ಸಂಪೂರ್ಣವಾಗಿ ಖಾತೆ ಮಾಡಿಸಿದ್ದಾರೆ. ಇದಕ್ಕೆ ಇಂಟರ್ಫಿಯರೆನ್ಸ್ ಆವಾಗ ಯಾರಾದರೂ ಅಂತ ಹೇಳಿದ್ರೆ ವಕೀಲರಾಗಿರ್ತಕ್ಕಂಥ ಹರೀಶ್ ಅವರು ಎಂಟ್ರೆನ್ಸ್ ಆದರು. ಇವರು ಕಡೂರಿನ ವಕೀಲರು ಹರೀಶ್ ಅವರು. ಆ ಹರೀಶ್ ಅವರು ಎಂಟ್ರೆನ್ಸ್ ಆದಮೇಲೆ ಇದನ್ನೆಲ್ಲ ಪೂರ್ತಿ ಎಲ್ಲ ಸಂಚು ರೂಪಿಸ್ಬಿಟ್ಟು ಎಲ್ಲ ಇದು ಮಾಡಿ ವ್ಯವಸ್ಥಿತ ಮಾಡಿಬಿಟ್ಟು ಖಾತೆ ಎಲ್ಲ ಮಾಡಿಸ್ಕೊಂಡು ಎಲ್ಲ ಪೂರ್ತಿ ಇದು ಮಾಡಿಸ್ಕೊಂಡು ರೆಡಿ ಮಾಡಿದ್ರು. ಇದನ್ನ ಕೋರ್ಟಲ್ಲಿ ಇರ್ತಕ್ಕಂಥ ಡಿ ಸಿ ಕೋರ್ಟಲ್ಲಿ ಒಂದು ಅಪೀಲ್ ಹೋಗಿತ್ತು. ಮತ್ತೆ ಎ ಸಿ ಕೋರ್ಟಲ್ಲಿ ಕೇಸ್ ಆರ್ಡರ್ ಆಗಿತ್ತು ಫೈನಲ್ ಆಗಿ ಇವ್ರ ಪರವಾಗಿ. ಆ ಎರಡು ಆರ್ಡರ್ ಆದಾದ್ಮೇಲೆ ಅವ್ರೇನು ಮಾಡಿದ್ರು ಅಂದ್ರೆ ಹೈಕೋರ್ಟಿಗೆ ಹೋಗ್ಬಿಟ್ಟು ಒಂದು ಇದು ಅಪೀಲ್ ಹಾಕಿದ್ರು. ಏನಂತ, ಇದು ಸಂಪೂರ್ಣ ನಮಗೆ ಅನ್ಯಾಯ ಆಗ್ತದೆ, ಇದು ನ್ಯಾಯ ಕೊಡಬೇಕು ಅಂತ ಅಪೀಲ್ ಹಾಕೊಂಡು ಎಲ್ಲ ಇಲ್ಲಿ ಏನೇನು ಕೇಸಸ್ ನಡೀತಾ ಇತ್ತು, ಏನೇನು ಆಗಿತ್ತು ಎಲ್ಲ ಕೊಟ್ಟರು. ಆ ಹೈಕೋರ್ಟು ಹದಿನೇಳು ಪಾಯಿಂಟ್ಗಳನ್ನು ಇಟ್ಟು ಇದರಲ್ಲಿದೆ ಎಲ್ಲ ಹದಿನೇಳು ಪಾಯಿಂಟ್ಗಳನ್ನು ಇಟ್ಬಿಟ್ಟು ಈ ಎಲ್ಲ ಕೇಸಸ್ಸಲ್ಲಿ ಇಲ್ಲಿರ್ತಕ್ಕಂಥ ಕೆಳ ಕೋರ್ಟಿನ ಯಾವುದೇ ಇದನ್ನ ಎಲ್ಲ ಪೂರ್ತಿ ಸರ್ಟಿ ಸರ್ಟಿಫಿಕೇಟ್ ಮಾಡಿಬಿಟ್ಟು ಸಂಪೂರ್ಣವಾಗಿ ರದ್ದುಪಡಿಸ್ತು. ಆ ರದ್ದುಪಡಿಸಿದ ನಂತರ ಸಂಪೂರ್ಣವಾಗಿ ಆ ಜಮೀನಿನ ಎಲ್ಲ ದಾಖಲೆಗಳನ್ನ ನೋಡಿ ಪತ್ರ ಇದೆ, ಎಲ್ಲ ಇದೆ. ಅವ್ರು ಹೇಳ್ತಾರೆ ಪತ್ರನೇ ಇಲ್ಲ ಅವ್ರ ರಿಜಿಸ್ಟ್ರೇಷನ್ ಅಂತ ಹೇಳಿದ್ರೆ ಯಾವುದೋ ಸರ್ವೆ ನಂಬರ್ನ ದಾಖಲೆಯನ್ನು ತೋರಿಸಿ ಇ ಸಿ ತೋರಿಸಿದ್ದಾರೆ. ಇ ಸಿ ಮಾಡಿ ಇ ಸಿ ಮಾಡಿಸಿದ್ದಾರೆ, ಇ ಸಿ ಡೂಪ್ಲಿಕೇಟ್ ಮಾಡಿದ್ದಾರೆ, ಖಾತೆ ಪಾಣಿ ಡೂಪ್ಲಿಕೇಟ್ ಮಾಡಿದ್ದಾರೆ. ಮತ್ತು ನಂತರ ಪತ್ರ ಇದೆ ಅಂತ ಹೇಳ್ತಾರೆ, ಮಾರಾಟ ಮಾಡಿ ಇವರೇ ಮತ್ತೆ ನನ್ನ ಜಮೀನು ಅದು ಅಂತ ಹೇಳ್ಬಿಟ್ಟು ಎಂಟ್ರೆನ್ಸ್ ಆಗಿದ್ದಾರೆ ಅಲ್ಲಿಗೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಜ್ಜಂಪುರ ತಾಲೂಕು ಕೆ ಗೊಲ್ಲರಹಳ್ಳಿಯಲ್ಲಿ ರಾಜಪ್ಪ ಎಂಬುವವರ ತಂದೆ ಸಣ್ಣ ಮಲಿಯಪ್ಪ ಕಳೆದ ಸಾವಿರದ ಒಂಬೈನೂರ ಐವತ್ತು ಐವತ್ತೊಂದರಲ್ಲಿ ಶವಪುರ ಗ್ರಾಮದಲ್ಲಿ ಐದು ಎಕರೆ ಮೂವತ್ತ್ಮೂರು ಗುಂಟೆ ಜಮೀನು ದೊಡ್ಡ ಮಲಿಯಪ್ಪ ಎಂಬುವವರಿಂದ ಶುದ್ಧ ಕ್ರಯಕ್ಕೆ ಖರೀದಿಸಿದ್ದರು ಎಂದರು.
ಮೇರೆಗೆ ಡಿ ಸಿ ಕೋರ್ಟಿಗೆ ಅಪೀಲ್ ಹಾಕ್ತೀವಿ ಸರ್. ಯಾವ ಆಧಾರದ ಮೇಲೆ ಈಗ ಅವ್ರು ಡಿಗ್ರಿ ಮಾಡ್ಕೊಂಡಿದ್ದಾರೆ ಅಂತ ಅಪೀಲ್ ಒಂದು ಹಾಕದ ಡಿ ಸಿ ಕೋರ್ಟಿಗೆ ಹಾಕಿ ಬಿಟ್ಟಿರ್ತೀವಿ. ಹಾಕಿ ಬಿಟ್ಟಾದ್ಮೇಲೆ ತರೀಕೆರೆ ಸಿವಿಲ್ ಕೋರ್ಟಿಗೆ ಹೋಗ್ತೀವಿ. Tarikere civil court senior division judge ಏನಂತಾರೆ ಅಂತಂದ್ರೆ, ಇದು ಆದೇಶ ನನಗೂ ಡಿಗ್ರಿ ಕಾಪಿ ವಜಾ ಮಾಡೋ ಅಧಿಕಾರ ನನಗಿಲ್ಲ, ನೀವು ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಬೇಕು ಅಂತ ಹೇಳ್ತಾರೆ. ಅವ್ರು ಹೇಳಿದ ಪ್ರಕಾರ ತರೀಕೆರೆ ಸಿವಿಲ್ ಕೋರ್ಟಲ್ಲೂ ಕೇಸ್ ಹಾಕಿದ ನಂತರ ಹೈಕೋರ್ಟಿಗೆ ಹೋಗ್ತೀವಿ. ಹೈಕೋರ್ಟಲ್ಲಿ ಎ ಸಿ ಆರ್ಡ್ರು ಇವ್ರು ಮಾಡಿರೋ ಅಷ್ಟು ಫ್ರಾಡು ಫೇಕ್ ಡಿಗ್ರಿ ಅಷ್ಟನ್ನು ಹೈಕೋರ್ಟಲ್ಲಿ ಚಾಲೆಂಜ್ ಮಾಡ್ತೀವಿ. ಹೈಕೋರ್ಟಲ್ಲಿ ಚಾಲೆಂಜ್ ಮಾಡಿ ಹೈಕೋರ್ಟು ಪೂರ್ತಿ ಸೆಟ್ ಸೆಟ್ ಹದಿನೇಳು ಪಾಯಿಂಟ್ಸಿಂದ ಇವರು ಎಲ್ಲೆಲ್ಲಿ ಸ್ವಾಧೀನದ ರಿಪೋರ್ಟು ಫೋರ್ಜರಿ ಮಾಡಿದ್ದಾರೆ ಅಷ್ಟು ಸೇರಿ ಇಪ್ಪತ್ತು ಪಾಯಿಂಟ್ಸ್ ಹಾಕಿ ಟೋಟಲ್ಲು ಸೆಟಸೈಡ್ ಮಾಡುತ್ತೆ ಅಷ್ಟನ್ನು. ಇವ್ರು ಎ ಸಿ ಆರ್ಡ್ರು ಇವ್ರು ಏನು ಕೋರ್ಟ್ ಡಿಗ್ರಿ ಪ್ರಕಾರ ಆರ್ಡ್ರ್ ಮಾಡಿದ್ರಲ್ಲ ಈ ಆರ್ಡ್ರು ಅವ್ರು ಫೋರ್ಜರಿ ಮಾಡಿ ಮಾಡ್ಕೊಂಡಿದ್ರಲ್ಲ ತರೀಕೆರೆ ಸಿವಿಲ್ ಕೋರ್ಟಲ್ಲಿ ರಾಜಿ ಡಿಗ್ರಿ ಅದನ್ನು ಎಲ್ಲದನ್ನು ಹೈಕೋರ್ಟು ಹನ್ನೊಂದು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಡಿಸ್ಕ ಎಲ್ಲನೂ ಸೆಟಸೈಡ್ ಮಾಡುತ್ತೆ. ಅಷ್ಟು ಆರ್ಡ್ರನ್ನು ಸೆಟಸೈಡ್ ಮಾಡುತ್ತೆ. ಅಷ್ಟು ಆರ್ಡ್ರನ್ನು ಸೆಟಸೈಡ್ ಮಾಡಿದ ನಂತರ ನಾವು ಇಲ್ಲಿ A C civil D C court case ಇರುತ್ತೆ. ಈ ಕೇಸು ಈ ಎ ಸಿ ಆದೇಶದ ಮೇರೆಗೆ ಡಿ ಸಿ ನ್ಯಾಯಾಲಯದಲ್ಲಿರುವ ಕೇಸು ಎ ಸಿ ಆದೇಶನೇ ಕ್ಲೋಸ್ ಮಾಡಿದ ಮೇಲೆ ಹೈಕೋರ್ಟು ಡಿ ಸಿ ನ್ಯಾಯಾಲಯದಲ್ಲಿ ಯಾವ ಹಂತದಲ್ಲೂ ಕೇಸ್ ಇರೋಕ್ಕಾಗಲ್ಲ. ಅದು ಅದಕ್ಕೇನು ಮಾಡಿಬಿಟ್ಟು next R I V A ರಿಪೋರ್ಟಿಂದವ ಕೆಳಗ ಕೆಳ ಹಂತದಿಂದ ಬಂದು ಎಲ್ಲಿ ಎ ಸಿ ಕೋ ಇದು ತಹಸೀಲ್ದಾರಿಗೆ ಅರ್ಜಿ ಕೊಟ್ಟು ಹೈಕೋರ್ಟ್ ಆದೇಶದ ಪ್ರಕಾರ ಅವ್ರದ್ದು ಹೈಕೋ ಡಿಗ್ರಿ ಕಾಪಿ ವಜಾ ಮಾಡಿದೆ ಮತ್ತು ಎ ಸಿ ಆದೇಶನೂ ವಜಾ ಮಾಡಿದೆ, ನೀವು ನಮಗೆ ಮೂಲ ಕ್ರಯದಾರ ಹೆಸರಿಗೆ ಕ್ರಯಪತ್ರ ಮತ್ತು ಹೈಕೋರ್ಟ್ ಆದೇಶದ ಪ್ರಕಾರ ಖಾತೆ ಇಟ್ಕೊಡಿ ಅಂತೇಳಿ ತಹಸೀಲ್ದಾರಿಗೆ ಅರ್ಜಿ ಕೊಟ್ಟು ತಹಸೀಲ್ದಾರರು ಆರ್ I V A report ಬರೆದು ತಹಸೀಲ್ದಾರರು ಹಿಂಬಾರ ಕೊಟ್ಟರು. ಆ ಹಿಂಬಾರದ ಪ್ರಕಾರ ಈ ಸಿವಿಲ್ ಕೋರ್ಟಿಗೆ ಅಲ್ಲ ಇದು ಎ ಸಿ ಕೋರ್ಟಿಗೆ ಹೋಗಿ ಅಪೀಲ್ ಹಾಕ್ಕೊಂಡು ಅವರಿಗೂ ನೋಟಿಸ್ ಇಶ್ಯೂ ಮಾಡಿ ನಾಲ್ಕು ತಿಂಗಳುಗಟ್ಟಲೆ ಅವರಿಗೂ ಹಿಯರಿಂಗ್ ಅಟೆಂಡ್ ಮಾಡಿ ಆದೇಶ ಮಾಡಿದ್ರು, ಆರ್ಗ್ಯುಮೆಂಟ್ ಮಾಡಿ ಆದೇಶ ಮಾಡಿದ್ದಾರೆ. ಆ ಈ ಆದೇಶ ಆದೇಶ ಮಾಡಿರುವುದು
ಇದೆ.
ಎಲ್ಲ ಆಧಾರದ ಮೇಲೆ ಎ ಟು ಝಡ್ ಏನೇನು ಆಗಿದೆ ಫಸ್ಟಿಂದ ಎರಡು ಸಾವಿರದ ಇಪ್ಪತ್ತೊಂದರಿಂದ ನಾವು ಏನೇನು ಇದು ಮಾಡಿದ್ದೇನೆ ಎಲ್ಲದೂ ಕೂಲಂಕುಷವಾಗಿ ಇದನ್ನು ನೋಡಿ ಹೈಕೋರ್ಟ್ ಆದೇಶದ ಪ್ರಕಾರ ಎರಡು ಸಾವಿರ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಆದೇಶ ಮಾಡ್ತಾರೆ. ಹತ್ತನೇ ತಾರೀಕು ಪಾಣಿ ಬರುತ್ತೆ, ನಮ್ಮ ನಾಲ್ಕು ಜನದ ಹೆಸರಿಗೆ ಹತ್ತನೇ ತಾರೀಕು ಪಾಣಿ ಬರುತ್ತೆ. ಇವು ಕಂಪ್ಲೀಟಾಗಿ ಅಷ್ಟು ಎಲ್ಲ ಆಧಾರನ ಇಟ್ಕೊಂಡು ಹೈಕೋರ್ಟ್ ಆದೇಶದ ಪ್ರಕಾರ ಆರ್ I V report ಕೆಳಗೆ ಕೆಳ ಹಂತದಿಂದ ಬಂದಿರೋದು ಆಧಾರದ ಮೇಲೆ ಹೈಕೋರ್ಟ್ ಇದೇ ಎ ಸಿ ಕೋರ್ಟಲ್ಲಿ ಪಾಣಿ ಬರುತ್ತೆ. ಇದು ಬಂದ ಮೇಲೆ ಇದೇ ಲಾಯರಿಗೆ ಆಗ್ತಿರ್ತಿರಲ್ಲ. ಯಾಕೆ ಅಂತಂದರೆ ಈಗ ಆಲ್ರೆಡಿ ಅವರು ಒಂದು ಕೋಟಿ ಇಪ್ಪತ್ತೈದು ಲಕ್ಷಕ್ಕೆ ಬೇರೆಯವರಿಗೆ ಜಮೀನು ಮಾರಿಬಿಟ್ಟಿದ್ರು, ಅವ್ರ ಹೆಸರಿಗೆ ಪಾಣಿ ಮಾಡ್ಕೊಂಡು ಪಾಣಿ ಮಾಡ್ಕೊಂಡು ಮಾರಿ ಪಾಣಿ ಅವ್ರ ಹೆಸರಿಗೆ ಏರ್ಸ್ಕೊಂಡ್ಮೇಲೆ ಅದು ಏಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸಿವಿಲ್ ಕೋರ್ಟ್ ಡಿಗ್ರಿ ಪ್ರಕಾರ ಪಾಣಿ ಏರಿಸ್ಕೊಂಡು ಜ ನವೆಂಬರ್ ತಿಂಗಳಲ್ಲಿ ಅವರಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷಕ್ಕೆ ನಮ್ಮ ಮೂರು ಪಕ್ಕದೂರೇ ಜೋಡಿ ಬಕ್ಕಿಕೆರೆ ಗ್ರಾಮದ ಮಂಜುನಾಥ್ ಎನ್ನುವರಿಗೆ ಮಾರಾಟ ಮಾಡಿ ಇಪ್ಪತ್ತು ಲಕ್ಷ ಅಡ್ವಾನ್ಸ್ ಇಸ್ಕೊಂಡು ಇದೇ ತರೀಕೆರೆ ಉಪನೋಂದಣ ಇದೇ ತರೀಕೆರೆ ಉಪ ನೋಂದಣಾಧಿಕಾರಿ ಕಚೇರಿಯಲ್ಲಿ ಮಾರಾಟ ಮಾಡಬೇಕು, ಅವ್ರ ಹೆಸರಿಗೆ ಅಗ್ರಿಮೆಂಟ್ ಮಾಡಬೇಕು, ದಾನ ಮಾಡಿಸ್ಬೇಕು ಅಂತೇಳಿ ನಾಲ್ಕು ತಿಂಗಳುಗಟ್ಟಲೆ ನಮ್ಮ ತಾಯಂದಿರು ಅದರ ಹಿಂದ್ಗಡೆ ಕೂತಿದ್ದಾರೆ.
ಝೂಮ್ ಮಾಡಬೇಡ, ಹತ್ರಕ್ಕೆ ಬಂದು ತೆಗಿ.
ಪ್ರತಿ ದಿವಸ ಬೆಳಿಗ್ಗೆ ಸಂಜೆ ಪ್ರತಿ ದಿವಸ ಇಬ್ಬಿಬ್ಬರು ಪ್ರತಿ ದಿವಸನೂ ಹೋಗಿ ನಾಲ್ಕು ತಿಂಗಳು ಕಾದಿದ್ದೀವಿ. ಯಾಕೆ ಏನು ಡಾಕ್ಯುಮೆಂಟ್ ಇಲ್ಲ ಕಂಪ್ಲೀಟಾಗಿ, ಯಾವ ಕೋರ್ಟು ನಿಮಗೆ ಇಂಜೆಕ್ಷನ್ ಆರ್ಡರ್ ಕೊಟ್ಟಿರಲ್ಲ. ಹೈಕೋರ್ಟ್ ಆದೇಶ ಬರೋವರೆಗೂ ಜನವರಿ ತಿಂಗಳು ತನಕನೂ ಕಂಪ್ಲೀಟ್ ನಾಲ್ಕು ತಿಂಗಳುಗಟ್ಟಲೆ ಕಾಲ ತರೀಕೆರೆ ಉಪ ನೋಂದಣಾಧಿಕಾರಿಗಳಲ್ಲಿ ಯಾವ ಟೈಮ್ ಮಾರ್ತಾರೋ ಯಾವ ಟೈಮಿಗೆ ಬಿಡ್ತಾರೋ, ಇದೊಂದು ಜಮೀನು ಬಿಟ್ಟರೆ ನಮಗೆ ಯಾವುದು ಜಮೀನಿಲ್ಲ, ಇದೇ ಒಂದೊಂದು ಎಕರೆ ಜಮೀನು, ನಾವು ನಾಲ್ಕು ಜನ ಅಣ್ಣ ತಮ್ಮಗಳು ಅಂತಂದು ನಾಲ್ಕು ತಿಂಗಳ ಗಟ್ಟಲೆ ಕಾಲ ಕಾದು ಇದು ಮಾಡಿ ಆವಾಗ ಹೈಕೋರ್ಟ್ ಆದೇಶ ಬಂದ ಮೇಲೆ ಕಂಪ್ಲೀಟಾಗಿ ನಾವು ಈ ಆದೇಶದ ಪ್ರಕಾರ ಮಾಡಿದ್ವು. ಇದು.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡ ರಮೇಶ್, ದಲಿತ ಸಂಘರ್ಷ ಸಮಿತಿ ಮುಖಂಡ ಚಂದ್ರಶೇಖರ್, ಬಾಲರಾಜ್, ಮಂಜಪ್ಪ, ಜಗದೀಶ್, ಕೆ ಗೊಲ್ಲರಹಳ್ಳಿಯ ಮನೋಜ್ ಉಪಸ್ಥಿತರಿದ್ದರು.